Back to school eye check campaign. Start the school year right with healthy vision for your kids. Free kids eye checkup plus fifteen percent off on kids frame. Only at Kaveri Opticians next to Flower Market, Malleshwaram.
ಹನ್ನೊಂದು ಜನ ಅಮಾಯಕರ ಸಾವಿಗೆ ನೇರ ಹೊಣೆ ಕಮಿಷನರ್ ಜೊತೆಗೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಅನ್ನೋ ರೀತಿಯಲ್ಲಿ ರಾಜ್ಯ ಸರ್ಕಾರ ರಾತ್ರೋರಾತ್ರಿ ಕಮಿಷನರ್ ಸೇರಿದಂತೆ ಐದು ಜನ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದೆ. ಸೊ ಈಗ ರಾಜ್ಯ ಸರ್ಕಾರದ ಆದೇಶಕ್ಕೆ ಸಂಬಂಧಪಟ್ಟಂತೆ ಹಲವಾರು ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ಅದರಲ್ಲಿ ಭಾಸ್ಕರ್ ರಾವ್ ಅವರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ನಿವೃತ್ತ ಐಪಿಎಸ್ ಅಧಿಕಾರಿ ಭಾಸ್ಕರ್ ರಾವ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜ್ಯ ಸರ್ಕಾರದ ಕೈಗೆ ಅಮಾಯಕರ ರಕ್ತದ ಕಲೆ, ರಾಜ್ಯ ಪೊಲೀಸ್ ಇತಿಹಾಸದಲ್ಲೇ ಇದೊಂದು ಕಪ್ಪು ಚುಕ್ಕೆ ಅಂತ ಭಾಸ್ಕರ್ ರಾವ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾವು ನಿನ್ನೆಯಿಂದಲೂ ಕೂಡ ಈ ಘಟನೆಯನ್ನ ತೀವ್ರವಾಗಿ ಖಂಡಿಸಿದ್ದು ಯಾಕೆ ಗೊತ್ತಾ? ಒಂದ್ ಕಡೆ ಹನ್ನೊಂದು ಜನ ಅಮಾಯಕರು ಜೀವ ಕಳ್ಕೊಂಡ್ರಲ್ಲ, ರಾಜ್ಯ ಸರ್ಕಾರ ಇಡೀ ರಾಜ್ಯದ ಮಾನವನ್ನ ದೇಶದ ಮುಂದೆ ಹರಾಜು ಹಾಕಿದೆ. ಐಪಿಎಲ್ ಆಟಗಾರನ ಕರ್ಕೊಂಡ್ ಬಂದು ತರಾತುರಿಯಲ್ಲಿ ಕಾರ್ಯಕ್ರಮದ ಆಯೋಜನೆಯಾಗಿ ಅಮಾಯಕರು ಜೀವ ಕಳೆದುಕೊಳ್ಳೋದಕ್ಕೆ ಕಾರಣ ಆಗಿತ್ತು ಇದೇ ರಾಜ್ಯ ಸರ್ಕಾರ ಅನ್ನೋದು ಇಡೀ ದೇಶದ ಜನ ಗಮನಿಸಿದ್ದಾರೆ. ನೀವು ಕರ್ಕೊಂಡ್ ಬರ್ತೀರಿ ಆಟಗಾರನ ಅಂತ ಅಂದ್ರೆ ಒಂದು ಕಡೆ ವ್ಯವಸ್ಥಿತವಾಗಿ ಕಾರ್ಯಕ್ರಮದ ಆಯೋಜನೆ ಆಗಬೇಕಾಗಿತ್ತು. ಅಟ್ಲೀಸ್ಟ್ ಪೊಲೀಸರಿಗೆ ಒಂದು ಅವಕಾಶ ಸಿಗೋದು, ಇಲ್ಲ ಒಂದ್ ಕಡೆ ಕಾರ್ಯಕ್ರಮ ನಡೆಯುತ್ತೆ, ಲಕ್ಷಾಂತರ ಜನ ಬರ್ತಾರೆ, ಈ ರೀತಿ ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತ. ಅದು ಬಿಟ್ಟು ಮೂರರಿಂದ ನಾಲ್ಕು ಕಡೆ ಅವ್ರನ್ನ ಕರ್ಕೊಂಡ್ ಬರುವಂತಹ ಪ್ಲಾನಿಂಗ್ಗಳು, ಒಂದೊಂದ್ ಕಡೆ ಒಂದೊಂದ್ ರೀತಿಯ ಸನ್ಮಾನಗಳು, ಎಲ್ಲಿ ಅಂತ ಭದ್ರತೆ ಒದಗಿಸೋದಕ್ಕೆ ಸಾಧ್ಯ ಹೇಳಿ? ಏರ್ಪೋರ್ಟ್ ಇಂದ ಆಟಗಾರನ ಕರ್ಕೊಂಡ್ ಬರುವಂತಹ ದಾರಿಯುದ್ದಕ್ಕೂ ಕೂಡ ಕಿಕ್ಕಿರಿದು ಜನ ತುಂಬಿದ್ರು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಬೇಕಾಗಿತ್ತು ಇದನ್ನ ಕಂಟ್ರೋಲ್ ಮಾಡಕ್ಕಾಗತ್ತಾ ಆಗಲ್ವಾ ಅಂತ. ಅಟ್ಲೀಸ್ಟ್ ಆಗ್ಲಾದ್ರೂ ಪ್ಲಾನ್ಗಳನ್ನ ಚೇಂಜ್ ಮಾಡ್ಕೊಳ್ಬಹುದಿತ್ತಲ್ವಾ? ಚಿನ್ನಸ್ವಾಮಿ ಸ್ಟೇಡಿಯಂ ಮೂವತ್ತೈದು ಸಾವಿರ ಜನ ಕುಳಿತುಕೊಳ್ಳುವಂತ ವ್ಯವಸ್ಥೆ ಇರುವಂತಹ ಜಾಗ ಅಥವಾ ಸ್ಟೇಡಿಯಂ ಅಂತ ಕರೀರಿ. ಅಲ್ಲಿ ಮೂರರಿಂದ ನಾಲ್ಕು ಲಕ್ಷ ಜನ, ಅಂದಾಜಿಗೆ ಹೇಳ್ತಾ ಇರೋದು ಮೂರು ಲಕ್ಷ ಜನ ಅಂತ. ಮೋಸ್ಟ್ಲಿ ಆ ದೃಶ್ಯಗಳನ್ನ ನೋಡಿದ್ರೆ ಅದಕ್ಕೂ ಮೀರಿ ಜನ ಅಲ್ಲಿ ಸೇರಿದ್ರು ಅನ್ನೋದು ಬಹಳ ಸ್ಪಷ್ಟ. ಜನ ಕೂಡ ಹೌದು ಸಂಯಮದಿಂದ ವರ್ತನೆ ಮಾಡಬೇಕಾಗಿತ್ತು, ಬಟ್ ಆ ಥರದಲ್ಲಿ ಅಲ್ಲಿ ನೂಕು ನುಗ್ಲು ಉಂಟಾಯ್ತು ಅಂತ. ಬಟ್ ಎಲ್ಲವೂ ಕೂಡ ಕರೆಕ್ಟ್ ಆಗಿದ್ದಿದ್ರೆ ಜನ ಕೂಡ ಹಂಗ್ಯಾಕೆ ವರ್ತನೆ ಮಾಡ್ತಾ ಇದ್ರು ಅನ್ನೋದು ಕೂಡ ಪ್ರಶ್ನೆ ಆಗುತ್ತಲ್ವಾ? ಒಟ್ನಲ್ಲಿ ಕಮಿಷನರ್ ದಯಾನಂದ್ ಅವರ ಸಸ್ಪೆಂಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹಿರಿಯ ನಿವೃತ್ತ ಐಪಿಎಸ್ ಅಧಿಕಾರಿ ಭಾಸ್ಕರ್ ರಾವ್ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.